ಮದುವೆ ಆಗಿದ್ದ ನಂತರ ಹಜರತೆ ಉಮ್ಮುಲ್ ವರ ಬಿಬಿ ಮಾಹಿ ನೂರ್ ಹೇಳುತ್ತಾರೆ, ನನ್ನ ಹೊಟ್ಟೆ ಒಳಗೆ ನಾನು ಯಾವಾಗಿಂದ ಗರ್ಭವತಿ ಆಗಿದ್ದೇನೆ, ಈಗ ಸೈನ್ಸ್ ಸರ್ಟಿಫಿಕೇಟ್ ನಿಂದ ನಾನು ನೋಡಿದ್ರೆ ಅದನ್ನೇ ಸಾಕ್ಷಿ ಇದೆ, ಅದೇ ಸರ್ಟಿಫಿಕೇಟ್ ಹೇಳುತ್ತದೆ ಮತ್ತು ನಮ್ಮ ಶರೀಯತ್ ಕುರ್ಆನನ್ನು ಹೇಳುತ್ತದೆ. ತಾಯಿಯ ಹೊಟ್ಟೆ ಒಳಗೆ ಮಗು ಬಂದಿದ ನಂತರ 4 ತಿಂಗಳಾಗಿದ್ದ ನಂತರ ಆ ಮಗುವಿನ ದೇಹ ಒಳಗೆ ಆತ್ಮವನ್ನು ಹಾಕ್ತಾರಂತೆ. 4 ತಿಂಗಳ ಆಗಿದ್ದ ನಂತರ, ಈಗ ಗರ್ಭವತಿ ಆಗಿದ್ದರ ಫಸ್ಟ್ ತಿಂಗಳಿಗೆ ಮಗುವಿನ ದೇಹ ಒಳಗೆ ಆತ್ಮ ಇರಂಗಿಲ್ಲ. 4 ತಿಂಗಳಾಗಿದ್ದ ನಂತರ ಮಗುವಿನ ದೇಹ ಒಳಗೆ ಆತ್ಮ ಹಾಕ್ತಾರಂತೆ ಫರಿಷ್ಠೆಗಳು. ಹಜರತೆ ಉಮ್ಮುಲ್ ವರಾ ಬಿಬಿ ಮಾಹಿ ನೂರ್ ಹೇಳುತ್ತಾರೆ, 4 ತಿಂಗಳಾಗಿದ್ದ ನಂತರ ನನ್ನ ಹೊಟ್ಟೆ ಒಳಗಿರುವ ಮಗುವಿನ ದೇಹ ಒಳಗೆ ಹೇಗೆ ಆತ್ಮ ಹಾಕಬೇಕಾಗಿತ್ತು, ನಾನು ರಾತ್ರಿ ಒಳಗೆ ಜಿಕ್ರವನ್ನು ಕೇಳ್ತಾ ಇರ್ತೀನಿ. ಏನು ಜಿಕ್ರು? ಅದು ಅಕ್ಷರ ಯಾವುದು? ಜಿಕ್ರನ ಅಕ್ಷರ ಲಾ ಇಲಾಹ ಇಲ್ಲಲ್ಲಾ ಮುಹಮ್ಮದು ರಸೂಲುಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅಕ್ಷರ ನಾನು ಕೇಳ್ತಾ ಇರ್ತೀನಿ. ಅರ್ಧ ರಾತ್ರಿ ಆಗಿದ್ದ ನಂತರ ಬೆಳಗಿನ ಜಾವ ತನಕ ಬರೀ ಜಿಕ್ರ ಆಗ್ತಾ ಇರ್ತೈತಿ, ಧ್ವನಿ ಬರ್ತಾ ಇರ್ತೈತಿ ನನ್ನ ಮನೆ ಒಳಗೆ. ತಾಯಿ ಹೇಳಕ್ ಕುಂತಿದ್ದಾಳೆ ಮನೆ ಒಳಗೆ, ನನ್ನ ಮನೆ ಒಳಗೆ ಈ ರೀತಿ ಧ್ವನಿ ಬರ್ತಾ ಇತ್ತು, ಲಾ ಇಲಾಹ ಇಲ್ಲಲ್ಲಾ ಮುಹಮ್ಮದ್ ರಸೂಲುಲ್ಲಾಹ್, ಲಾ ಇಲಾಹ ಇಲ್ಲಲ್ಲಾ ಮುಹಮ್ಮದ್ ರಸೂಲುಲ್ಲಾಹ್, ಜಿಕ್ರು, ಬರೀ ಜಿಕ್ರು. ಅರ್ಧ ರಾತ್ರಿಯಿಂದ ಬೆಳಗಿನ ಜಾವ ತನಕ, ಬೆಳಗಿನ ಸಮಯ ಆಗೋ ತನಕ ಈ ಜಿಕ್ರನ್ನು ಬರಾಕ್ ಕುಂತಿದೆ. ಹಜರತೆ ಉಮ್ಮೆ ಮಾಹಿನೂರ್, ಹಜರತೆ ಉಮ್ಮುಲ್ ವರ ಅವರು ಹೇಳುತ್ತಾರೆ, ಈ ಧ್ವನಿ ನಾನು ಅಕ್ಕಪಕ್ಕ ನೋಡುತ್ತೇನೆ, ಯಾರು ಕಂಡು ಬರಾಕ್ ಕುಂತಿದ್ದಿಲ್ಲ. ನನ್ನ ಹೊಟ್ಟೆ ಸಮೀಪ ನಾನು ಹೇಗೆ ಕಿವಿ ಬಣ್ಣ ತಗೊಂಡು ಹೋಗಬೇಕಾಗಿತ್ತು, ನನ್ನ ಹೊಟ್ಟಿನಿಂದ ನನ್ನ ಮಗು ಲಾ ಇಲಾಹ ಇಲ್ಲಲ್ಲಾ ಅಂತ ಜಿಕ್ರವನ್ನು ಮಾಡಾಕ್ ಕುಂತಿದೆ. ನನ್ನ ಮಗು ಹೊಟ್ಟಿನ ಲಾ ಇಲಾಹ ಇಲ್ಲಲ್ಲಾ ಮುಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅಂತ ಜಿಕ್ರವನ್ನು ಮಾಡಾಕ್ ಕುಂತಿದೆ. ಯಾರು ಹೊಟ್ಟೆ ಒಳಗಿರೋರು? ಹಜರತೆ ಖ್ವಾಜಾ ನವಾಜ್ ರಹಿಮತುಲ್ಲಾ ಅಲೈಹಿ ಇರೋರು. ಪ್ರೀತಿಯ ಸಹೋದರರೇ, ಪ್ರಪಂಚದಲ್ಲಿ ಇಂಥದ್ದು ಸ್ವಲ್ಪ ಜನರಿದ್ದಾರ. ಏನ್ ಹೇಳ್ತಾರ? ಯಾವುದೇ ಔಲಿಯಲ್ಲಾಗ್ಲಿ, ಮಾಜಲ್ಲ, ನಮ್ಮ ರಸೂಲುಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅವರಾಗ್ಲಿ, ಏನ್ ಹೇಳ್ತಾರ ಬಗ್ಗೆ? ನಮ್ಮಂಗೆ ಇದ್ರು ಮಾಜಲ್ಲ, ನಮ್ಮಂಗೆ ಇದ್ರು ಮಾಜಲ್ಲ, ಈ ರೀತಿ ಹೇಳ್ತಾರ. ನಾನು ಅವರಿಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಹೌದಪ್ಪ, ನಿಮ್ಮಂಗೆ ಇದ್ರು ಅಂದ್ರೆ ಹಜರತ್ ಖ್ವಾಜಾ ನವಾಜ್ ರಹಿಮತುಲ್ಲಾ ಅಲೈಹಿ ಅವರು ತಾಯಿ ಹೊಟ್ಟೆ ಒಳಗೆ ಆದ ರಾತ್ರಿಯಿಂದ ಬೆಳಗಿನ ಜಾಮ ತನಕ ಲಾ ಇಲಾಹ ಇಲ್ಲಲ್ಲಾ ಮುಹಮ್ಮದ್ ರಸೂಲ್ ಅಂತ ಒಂದು ಜಿಕ್ರ ಮಾಡಕ್ ಕುಂತಿದ್ರು. ನಿನ್ನ ತಾಯಿ ಹೊಟ್ಟೆ ಒಳಗೆ ಏನ್ ಮಾಡಕ್ ಕುಂತಿದ್ದೀಯಾ? ನೀನೇನ್ ಮಾಡಕ್ ಕುಂತಿದ್ಯಾ ತಾಯಿ ಹೊಟ್ಟೆ ಒಳಗೆ? ನಿನ್ನ ತಾಯಿಗೆ ಹೋಗಿ ಕೇಳಿದ್ರೆ ನಿನ್ನ ತಾಯಿ ಹೇಳ್ತಾಳ ಏನಂತ, ಹೋಗಪ್ಪ 9 ತಿಂಗಳ ಸರಿಯಾಗಿ ಊಟ ಇಲ್ಲ, ನಿದ್ದಿಲ್ಲ ರಾತ್ರಿಗೆ ನೀನು ಬಂದಿ ನಂತರ. ಇಲ್ಲೇ ಉಮ್ಮುಲ್ ವರ ಏನ್ ಹೇಳಕ್ ಕುಂತಿದ್ದಾರೆ? ನನ್ನ ಮಗು ಹೊಟ್ಟೆಯೊಳಗೆ ಬಂದಿದ್ದ ನಂತರ ಮನೆ ಒಳಗಿರುವ ಎಲ್ಲ ಕಷ್ಟ, ಎಲ್ಲ ದುಃಖ ಎಲ್ಲ ದೂರ ಆಗಿದೆ, ಎಲ್ಲ ಕಷ್ಟಗಳನ್ನು ದೂರ ಆಗಿದೆ, ಎಲ್ಲ ನೋವನ್ನು ದೂರ ಆಗಿದೆ. ಯಾರು? ಹಜರತ್ ಖ್ವಾಜಾ ನವಾಜ್ ರಹಿಮತುಲ್ಲಾ ಅಲೈಹಿ ಹೊಟ್ಟೆ ಒಳಗೆ ಇದ್ದಿದ್ದ ನಂತರ ತಾಯಿ ಹೇಳಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ಇದಾಗಿ ನಂತರ ಪ್ರೀತಿಯ ಸಹೋದರರೇ, ಹಜರತೆ ಉಮ್ಮುಲ್ ವರ ಬಿಬಿ ಮಾಹಿ ನೂರ್ ಅವರು ಹೇಳುತ್ತಾರೆ, ನಾನು ಮಗನಿಗೆ ನನ್ನ ಏನು ಮಗನಿಗೆ ನಾನು ಜನ್ಮ ಕೊಡಬೇಕಾಗಿತ್ತು, ಆ ಸಂದರ್ಭದಲ್ಲಿ ನನ್ನ ಮಗು ಹುಟ್ಟಿ ಬಂದಿದ್ದ ನಂತರ ನಾನು ಸುಂದರವಾದ ಬೆಳಕನ್ನು ನೋಡುತ್ತೇನೆ ಮನೆಯೊಳಗೆ. ಆ ಬೆಳಗಿನ ಒಳಗೆ ಎಷ್ಟು ಸುಂದರವಾದ ಮುಖವನ್ನು ಕಾಣಕುಂತಿತ್ತು.
ಮುಖಗಳನ್ನು ಕಾಣ ಕುಂತಿತ್ತು. ಆ ಕಂಡಿಡಿದ ನಂತರ ಸ್ವಲ್ಪ ಸಮಯದಲ್ಲಿ ಆ ಎಲ್ಲಾ ಬೆಳಕು ಗಾಯಬಾಯ್ತು. ಆಗಿದ ನಂತರ ನಾನು ನನ್ನ ಮಗುಗೆ ಹುಡುಕಾಡ್ಕೊಂತೀನಿ, ನನ್ನ ಮಗು ಎಲ್ಲಿ ಹೋತು? ಬೆಳಕಿನಲ್ಲಿ ಏನೋ ಕಾಣಕುಂತಿದ್ದಿಲ್ಲ. ಮಗು ಹೇಗೆ ಪ್ರಪಂಚದ ಬರಬೇಕಾಗಿತ್ತು? ಪ್ರೀತಿಯ ಸಹೋದರರೇ, ಹಜರತ್ ಉಮ್ಮಲ್ವರ ಹೇಳುತ್ತಾರೆ, ನಾನು ನನ್ನ ಮಗು ಕಡೆ ನಾನು ಹೇಗೆ ದೃಷ್ಟಿ ಹಾಕ್ಬೇಕಾಗಿತ್ತು, ನನ್ನ ಮಗು ನನ್ನ ಪಕ್ಕಕ್ಕೆ ಮಲಗಿದ್ದಿಲ್ಲ, ನನ್ನ ಮಗು ಸಜ್ದನಲ್ಲಿ ಹೋಗಿ ಅಲ್ಲಾಹನ ಜಿಕ್ರವನ್ನು ಮಾಡಕ್ ಕುಂತಿತ್ತು, ನನ್ನ ಮಗು ಸಜ್ದಾನಲ್ಲಿ ಹೋಗಿ ಜಿಕ್ರವನ್ನು ಮಾಡಕ್ ಕುಂತಿತ್ತು ನನ್ನ ಮಗು. ಈ ಹಜರತ್ ಖ್ವಾಜಾ ನವಾಜ್ ರಹಿಮತುಲ್ಲಾಹ್ ಅಲೈಹಿ. ಈಗ ಆ ಜನರಿಗೆ ನಾನು ಕೇಳುತ್ತೇನೆ, ನೀನು ಹುಟ್ಟಿ ಬಂದ ನಂತರ ನೀವು ಏನು ಮಾಡಕ್ ಕುಂತಿದ್ರ ದವಾಖಾನೆ ಒಳಗೆ, ಹಾಸ್ಪಿಟಲ್ ನಲ್ಲಿ? ಡಾಕ್ಟರ್ ಹಿಡಿದು ಹಿಂದೆ ಹೊಡೆಯಕ್ ಕುಂತಿದ್ರು, ಅಳಕ್ ಕುಂತಾನೆ ಇಲ್ಲ ಅಂತೂ. ಇಲ್ಲಿ ಹಜರತ್ ಖ್ವಾಜಾ ನವಾಜ್ ರಹಿಮತುಲ್ಲಾಹ್ ಅಲೈಹಿ ಅವರು ಪ್ರಪಂಚದಲ್ಲಿ ಬಂದಿದ್ರ ನಂತರ ಸಜ್ದಾನಲ್ಲಿ ಹೋಗಿದ್ದಾರೆ, ಸಜ್ದಾನಲ್ಲಿ ಹೋಗಿದ್ದಾರೆ. ಹಜರತ್ ಉಮ್ಮುಲ್ ವರ ಅವರು ಮಗುಗೆ ತಗೊಂಡು ಹೇಗೆ ದೇಹ ಹಚ್ಕೋಬೇಕಾಗಿತ್ತು ಪ್ರೀತಿಯ ಸಹೋದರರೇ, ಆಕಾಶ ಕಡೆ ದೃಷ್ಟಿ ಮಾಡ್ತಾರಂತೆ, ಹೇಗೆ ಮೇಲೆಗಡೆ ನೋಡಬೇಕಾಗಿತ್ತು. ಒಂದು ಸುಂದರವಾದ ಬೆಳಕನ್ನು ಕಾಣಕುಂತಿದೆ, ಸುಂದರವಾದ ಬೆಳಕನ್ನು ಕಾಣಕುಂತಿದೆ, ಅದರ ಒಳಗೆ ಸುಂದರವಾದ ಮುಖಗಳನ್ನು ಕಾಣಕುಂತಿದೆ. ಹಜರತ್ ಉಮ್ಮುಲ್ ವರ ವಿಚಿತ್ರ ಆಯ್ತು, ಇದೇನಪ್ಪಾ ಎಲ್ಲಿಂದ ಕಂಡು ಬರಾಕುಂತಿದೆ, ಈ ಸುಂದರವಾದ ಬೆಳಕು ಎಲ್ಲಿಂದ ಬಂದಿದೆ? ಆ ವ್ಯಕ್ತಿಗಳಿಂದ ಆ ಸುಂದರವಾದ ಬೆಳಕು ಮುಖಗಳೇ ಕಾಣಕುಂತಿತ್ತು. ಅಲ್ಲಿಂದ ಧ್ವನಿ ಬಂತು, ಐ ಉಮ್ಮುಲ್ ವರ, ಐ ಉಮ್ಮುಲ್ ವರ, ನಾವು ಬ್ಯಾರೆ ಯಾರಿಲ್ಲ, ಆ ಸಮಯದ ಅಕತಾಬ್ ಮತ್ತು ಅಬ್ದಾಲ್ ಇದ್ದೇವೆ, ನಿನ್ನ ಮಗನಿಗಾಗಿ ನಾವು ಮುಬಾರಕ್ ಬಾದಿವನ್ನು ನಾವು ನಿಮ್ಮನಿಗೆ ಕೊಡಕ ಬಂದಿದ್ದೇವೆ, ನಿಮ್ಮ ಮಗನಿಗೆ ನಾವು ಮುಬಾರಕ್ ಬಾದಿವನ್ನು ಕೊಡಕ ಬಂದಿದ್ದೇವೆ. ಅಕ್ತಾಬ್ ಮತ್ತು ಅಬ್ದಾಲ್ ಬಂದಿದ್ದಾರೆ ಆಕಾಶದಲ್ಲಿ. ಯಾರಿಗೆ? ಹಜರತ್ ಖ್ವಾಜಾ ನವಾಜ್ ರಹಿಮತುಲ್ಲಾಹಿ ಅವರಿಗೆ. ಪ್ರೀತಿಯ ಸಹೋದರರೇ, ಅಲ್ಲಾಹನ ಸಂತರಿಗೆ ನಾವು ಪ್ರೀತಿಯನ್ನು ಮಾಡಬೇಕು, ಅಲ್ಲಾಹನ ಸಂತರಿಗೆ ನಾವು ಜೀವಕ್ಕಿಂತ ಜಾಸ್ತಿ ನಂಬಬೇಕು. ಯಾಕೆಂದ್ರೆ ಇಡೀ ಜೀವನ ಅವರು ಪ್ರಪಂಚಕ್ಕೆಲ್ಲ ಅಲ್ಲಾಹನಿಗಾಗಿ ಜೀವನವನ್ನು ಕಳೆದಿದ್ದಾರೆ, ಅವರು ಅಲ್ಲಾಹನಿಗಾಗಿ ಜೀವನ ಕಳೆದಿದ್ದಾರೆ. ಅಲ್ಲಾಹ ರಬ್ಬುಲ್ ಇಜ್ಜತ್ ಏನು ಹುಕುಮ ಕೊಟ್ಟಿದ್ದಾನೆ ಅದರ ಮೇಲೆ ಪಾಲನೆ ಮಾಡಿ ತೋರಿಸಿದ್ದಾರೆ ಅವರು. ಪ್ರೀತಿಯ ಸಹೋದರರೇ, ಇಷ್ಟೇ ಇಲ್ಲ, ಸಂಜರ್ ಊರು ಯಾವುದು? ಹಜರತ್ ಖ್ವಾಜಾ ನವಾಜ್ ರಹಿಮತುಲ್ಲಾಹಿ ಅವರ ಊರಿನ ಹೆಸರೇನು? ಸಂಜರ್. ಆ ಸಂಜರ್ ಊರಿನ ಒಳಗೆ ಎಲ್ಲಾರು ಮುಸಲ್ಮಾನ್ ಜನರು ಏನ್ ನಮಾಜ್ ಬಿಡೋರು ಇದ್ರು? ನಮಾಜ್ ದೂರು ಪ್ರೀತಿಯ ಸಹೋದರರೇ, ತಹಜ್ಜುದ್ ನಮಾಜನ್ನು ಬಿಡ್ತಿದ್ದಿಲ್ಲ ಯಾರು, ತಹಜ್ಜುದ್ ನಮಾಜ್ ಬಿಡ್ತಿದ್ದಿಲ್ಲ, ಎಲ್ಲಾರು ತಹಜ್ಜುದ್ ನಮಾಜ್ ಮಾಡ್ತಿದ್ರು. ರಾತ್ರಿನಲ್ಲಿ 4 ಭಾಗವನ್ನು ಮಾಡಿ, ಮೂರನೇ ಭಾಗ ಆಗಿದ್ದ ನಂತರ, 2 ಭಾಗ ಆಗಿದ ನಂತರ ಮೂರನೇ ಭಾಗದಲ್ಲಿ ಏನಿದೆ, ಅವರು ತಹಜ್ಜುದ್ ನಮಾಜನ್ನು ಮಾಡ್ತಿದ್ರು. ಒಂದು ಸಾರಿ ಹೇಗಾಗಿದೆ ಅಂದರೆ, ಹಜರತ್ ಖ್ವಾಜಾ ನವಾಜ್ ರಹಿಮತುಲ್ಲಾಹಿ ಅಲೈಹಿ ರಜಬ್ನ ತಿಂಗಳ 7ನೇ ತಾರೀಕು, ರಜಬುಲ್ ಮುರಜ್ಜಬ್ 7ನೇ ತಾರೀಕು ನಾನು ನೆನಪನ್ನು ಇಟ್ಕೋಬೇಕು. ಈಗ ಬರಾಕ್ ಕುಂತಿದ್ದೆ ಇನ್ಶಾಲ್ಲಾ ತಬಾರಕ್ ಮುಂದಿನ ತಿಂಗಳಿಂದ ರಜಬುಲ್ ಮುರಜ್ಜಬ್ ಮುಖದ್ದಸ್ವಾದ ತಿಂಗಳವನ್ನು ಬರಾಕ್ ಕುಂತಿದೆ. ತಿಂಗಳದು ಕೊನೆ ಫಸ್ಟ್ ದಿನಕ್ಕೆ ಏನಿದೆ, ನಮ್ಮ ಹಿಂದೂಸ್ತಾನಿನ ರಾಜ್ಕುಮಾರ ಹಜರತ್ ಖ್ವಾಜಾ ನವಾಜ್ ರಹಿಮತುಲ್ಲಾಹಿ ಉರುಸಿ ಮುಬಾರಕ ಇದೆ. ಪ್ರೀತಿಯ ಸಹೋದರರೇ, ಆ ಕಾಲದಲ್ಲಿ ಜನರು ಎಲ್ಲರೂ ತಹಜ್ಜುದ್ ನಮಾಜ್ ಹೇಳಿದ್ರು. ಹೇಳಿದ ನಂತರ ಮನೆ ಹೊರಗಡೆ ಬಂದು ಏನ್ ನೋಡ್ತಾರೆ, ಒಂದು ಸುಂದರವಾದ ಬೆಳಕನ್ನು ಕಂಡು ಬರಾಕ್ ಕುಂತಿದೆ.
ಎಲ್ಲಾರು ಜನರು ವಿಚಿತ್ರ ಆದ್ರು. ಏನಪ್ಪಾ, ಇವತ್ತು ನಾವು ತಹಜ್ಜುದ್ ನಮಾಜನ್ನು ಕಳ್ಕೊಂಡಿವಿ, ಇವತ್ತಿನ ತಹಜ್ಜುದ್ ನಮಾಜ್ ನಮ್ಗೆ ಸಿಕ್ಕಿಲ್ಲ. ಎಲ್ಲಾರು ಒಬ್ಬರಕ್ಕಿಂತ ಅವ್ರು ಎಲ್ಲಾರು ಮನೆ ಹೊರಗಡೆ ಬಂದ್ರು. ಹಾಗೆಲ್ಲ ಒಬ್ಬರ ಮಲಗಿದಾನ ಬಿಡಪ್ಪ, ಬೆಳಗಿನ ನಮಾಜ್ ಬಂದ್ರೆ ಒಬ್ಬ ಮಲಗಿದಾನ, ಆ ರೀತಿ ಇಲ್ಲ. ಎಲ್ಲಾರು ತಹಜ್ಜುದ್ ನಮಾಜ್ಗೆ ಹೇಳಿ ಬಂದಿದ್ದಾರೆ. ಹೊರಗಡೆ ಬಂದು ಬೆಳಕನ್ನು ನೋಡಿ ಏನ್ ಹೇಳ್ಕೊಂಡಿದ್ದಾರೆ, ಬೆಳಗಿನ ಜಾವ ಆಗಿದೆ, ಬೆಳಕವನ್ನು ಆಗಿದೆ, ನಮ್ಮ ತಹಜ್ಜುದ್ ನಮಾಜ್ ನಾವು ಕಳ್ಕೊಂಡಿವಿ ಇವತ್ತು. ಎಲ್ಲಾರು ಮಾತಾಡ್ಕೊಂತ ಮಸೀದಿ ಕಡೆ ಬರಾಕುಂತಿದ್ರು. ಮಸೀದಿನ ಸಮೀಪ ಪ್ರೀತಿಯ ದಾರಿ ಒಳಗೆ ಹಜರತ್ ಸೈಯದ್ ಗಯಾಸುದ್ದೀನ್ ರಹಿಮತುಲ್ಲಾಹಿ ಮನಿವನ್ನು ಇತ್ತು. ಅವರು ಹೊರಗಡೆ ನಿಂತಿದ್ದಾರೆ. ನಿಂತಿದ ನಂತರ ಎಲ್ಲಾ ಜನರು ಮುಖವನ್ನು ಮೆತ್ತಾಗಿ ಮಾಡ್ಕೊಂಡು, ಮುಖವನ್ನು ಸಣ್ಣಾಗಿ ಮಾಡ್ಕೊಂಡು ಚಿಂತೆಯಲ್ಲಿ ಎಲ್ಲಾರು ಜನರು ಸಮೀಪ ಬರಾಕುಂತಿದ್ದಾರೆ. ಬಂದಿದ ನಂತರ ಹಜರತ್ ಸೈಯದ್ ಗಯಾಸುದ್ದೀನ್ ರಹಿಮತುಲ್ಲಾಹಿ ಅವರು ಕೇಳಿದ್ರು, ಯಾಕೆ ಈ ರೀತಿ ಮುಖವನ್ನು ಯಾಕೆ ಚೇಂಜ್ ಮಾಡಿದ್ದೀರಾ, ನೀವು ಬರೋದು ಕಾರಣ ಯಾಕೆ, ಈ ರೀತಿ ಎಲ್ಲಾರು ಟೆನ್ಷನ್ ನಲ್ಲಿ ಯಾಕೆ ಇದ್ದೀರಾ? ಎಲ್ಲಾರು ಜನರು ಹೇಳಿದ್ರು, ಐ ಸೈಯದ್ ಗಯಾಸುದ್ದೀನ್ ರಹಿಮತುಲ್ಲಾಹಿ, ನಾವು ತಹಜ್ಜುದ್ ನಮಾಜನ್ನು ಮಾಡ್ತಿದ್ವಿ, ಯಾವತ್ತು ನಮ್ಮ ತಹಜ್ಜುದ್ ನಮಾಜ್ ನಾವು ಬಿಟ್ಟಿಲ್ಲ, ಇವತ್ತು ನಾವು ನಮ್ಮ ತಹಜ್ಜುದ್ ನಮಾಜ್ ನಾವು ಕಳ್ಕೊಂಡಿದೀವಿ. ಅವಾಗ ಸೈಯದ್ ಗಯಾಸುದ್ದೀನ್ ರಹಿಮತುಲ್ಲಾಹಿ ಕೇಳಿದ್ರು, ಹೇಗೆ ನೀವು ಕಳ್ಕೊಂಡಿದ್ದೀರಾ, ಯಾರು ಹೇಳಿದ್ರು ಇದು ಬೆಳಗಿನ ತಹಜ್ಜುದ್ ನಮಾಜ್ ಸಮಯ ಮುಕ್ತಾಯ ಆಗಿದೆ ಅಂದ್ರೆ ಯಾರು ಹೇಳಿದ್ರು? ಅವಾಗ ಎಲ್ಲಾರು ಜನ ಹೇಳ್ತಾರೆ, ಆ ಸೈಯದ್ ಗಯಾಸುದ್ದೀನ್ ರಹಿಮತುಲ್ಲಾಹಿ ನೋಡ್ರಿ, ಆಕಾಶದ ಮೇಲೆ ಎಷ್ಟು ಬೆಳಕನ್ನು ಕಾಣಕುಂತಿದೆ, ಎಷ್ಟು ಸುಂದರವಾದ ಬೆಳಕನ್ನು ಬಂದಿದೆ, ಈ ಬೆಳಕು ನಮ್ಮ ತಹಜ್ಜುದ್ ನಮಾಜ್ ಸಮಯ ಬಿಟ್ಟಿದೆ. ಸೈಯದ್ ಗಯಾಸುದ್ದೀನ್ ರಹಿಮತುಲ್ಲಾಹಿ ಎಲ್ಲಾರು ಜನರು ಒಂದೇ ಮಾತು ಹೇಳಕ್ ಕುಂತಿದ್ರು. ಅವಾಗ ಸೈಯದ್ ಗಯಾಸುದ್ದೀನ್ ರಹಿಮತುಲ್ಲಾ ಏನ್ ಹೇಳಕ್ ಕುಂತಿದ್ದಾರೆ, ಸಮಯ ಯಾವುದು, ರಾತ್ರಿದು ಮೂರನೇ ಭಾಗ, ನಾಲ್ಕನೇ ಭಾಗನಲ್ಲಿ ಬೆಳಗಿನ ಜಾವ ಆಗುತ್ತದೆ, ಬೆಳಗಿನ ನಮಾಜಿನ ಸಮಯ ಶುರು ಆಗುತ್ತದೆ. ಮೂರನೇದು ಕರೆಕ್ಟ್ ಸಮಯ ಇದೆ, ಆದ್ರೆ ಬೆಳಕು ಮೂರನೇ ಭಾಗದಲ್ಲಿ ಕಂಡು ಬರಾಕುಂತಿದೆ. ಹಜರತ್ ಸೈಯದ್ ಗಯಾಸುದ್ದೀನ್ ರಹಿಮತುಲ್ಲಾಹಿ ಇದು ಎಲ್ಲ ಮಾತುಗಳನ್ನು ಕೇಳಿದ ನಂತರ ಹೇಳಿದ್ರು, ನಿಮ್ಗೆ ಒಂದು ಕೆಟ್ಟ ವಾದ ಯಾನೇ ಸುಳುದು ಸೂಚನೆ ಸಿಕ್ಕಿದೆ, ನೀವು ಏನ್ ತಿಳ್ಕೊಂಡಿರ ತಪ್ಪಿದು, ತಹಜ್ಜುದ್ ನಮಾಜ್ ನಿಮ್ದು ಮಿಸ್ ಆಗಿಲ್ಲ, ಇನ್ನು ತಹಜ್ಜುದ್ ಸಮಯವನ್ನು ನಡ ಕುಂತಿದೆ, ಇನ್ನೂ ಇದೇ ಸಮಯ. ಅವ್ರು ಹೇಳಿದ್ರು, I Syed Ghiyasuddin ರಹಿಮತುಲ್ಲಾ ನೋಡ್ರಿ ಬೆಳಕು ಆಗಿದೆ. ಅವ್ರು ಹೇಳ್ತಾರಂತೆ, ಈ ಬೆಳಕು ಆ ಬೆಳಕಲ್ಲ, ಏನು ನೀವು ದಿನ ನೋಡ್ತೀರಾ, ಈ ಬೆಳಕು ಆ ಬೆಳಕು ಇದೆ, ಏನ್ ನೀವು ದಿನ ನೋಡ್ತೀರಾ ಆ ಬೆಳಕು ಇಲ್ಲ, ಮತ್ತು ಇದು ಬೆಳಕು ಎಲ್ಲಿಂದ ಬಂದಿದೆ? ಹಜರತ್ ಸೈಯದ್ ಗಯಾಸುದ್ದೀನ್ ರಹಿಮತುಲ್ಲಾ ಹೇಳ್ತಾರೆ, ಈ ಬೆಳಕು ಅಲ್ಲಿಂದಿಲ್ಲ, ನನ್ನ ಮನೆ ಒಳಗೆ ಮೊಯಿನುದ್ದೀನ್ ಹುಟ್ಟಿ ಬಂದಿದ್ದಾನೆ, ಅದು ಮುಖದ ಬೆಳಕು ಇಲ್ಲ, ಆಕಾಶ ಮೇಲೆ ಒಂದು ಬಂದಿದೆ ಅಂತ ಹೇಳ್ತಾರಂತೆ. ನನ್ನ ಮಗನಿನ ಮುಖದ ಬೆಳಕು ಎಲ್ಲ ಆಕಾಶ ಮೇಲೆ ಬಂದಿದೆ. ಎಲ್ಲರೂ ಜನರು ವಿಚಿತ್ರ ಆಯ್ತು, ಸುಬ್ಹಾನಲ್ಲಾ, ಬರೇ ಮಗು ಸಂಜರಲ್ಲಿ ಬಂದಿದ್ರೆ ಆಕಾಶದಲ್ಲಿ ಎಲ್ಲ ಬೆಳಕಾಗುತ್ತೆ, ಹಂಗಿದ್ರೆ ನಮ್ಮ ಎಲ್ಲ ಹೃದಯ ಒಳಗೆ ಬೆಳಕನ್ನು ತರೋರು ಮೈನುದ್ದೀನ್ ಬಂದಿದ್ದಾರೆ, ಒಳ್ಳೆ ದಾರಿಯಲ್ಲಿ ತರೋರು ಮೈನುದ್ದೀನ್ ನಮ್ ಕಡೆ ಬಂದಿದ್ದಾರೆ ಅಂತ ಎಲ್ಲಾರು ಜನರು ಖುಷಿ ಪಡ್ಕೊಂಡು ಪ್ರೀತಿಯ ಸಹೋದರರೇ, ಸ್ವಲ್ಪ ದಿನ ಕಳೆದ ನಂತರ ಪ್ರೀತಿಯ ಸಹೋದರ ಅಕೀಕಾವನ್ನು ಬಂತು. ಅಕೀಕಾ ಬಂದಿದ ನಂತರ ಹಜರತ್ ಸೈಯದ್ ಗಯಾಸುದ್ದೀನ್ ರಹಿಮತುಲ್ಲಾಹಿ ಕೇಳ್ತಾರಂತೆ, ಹೆಸರವನ್ನು ಏನ್ ಇಡಬೇಕು, ಹೆಸರವನ್ನು ಏನೇ ಇಡಬೇಕು? ಉಮ್ಮುಲ್ ವರ ಹೇಳಿದ್ರು, ಇಲ್ಲ ರೀ, ನನ್ನ ಕನಸಲ್ಲಿ ಎಷ್ಟೋ ಬುಜುರ್ಗಾನೆ ಇಸ್ಲಾಂ ಬಂದು ಹೇಳಿ ಹೋಗಿದ್ದಾರೆ, ನಮ್ಮ ಮಗನ ಹೆಸರು ಮೊಯಿನುದ್ದೀನ್, ಏನು ಮೊಯಿನುದ್ದೀನ್ ಹಸನ್ ಅಂತ ನಾವು ಇಡೋಣ. ಅದೇ ಪ್ರಕಾರ ಹಜರತ್ ಖಾಜಾ ನವಾಜ್ ರಹಿಮತುಲ್ಲಾ ಅಲೈಹಿ ಹೆಸರು ಹಜರತ್ ಖಾಜಾ ಮೊಯಿನುದ್ದೀನ್ ಹಸನ್ ಸಂಜರಿ ರಹಿಮತುಲ್ಲಾ ಅಲೈಹಿ ಅಂತ ಇಟ್ಟರು ಪ್ರೀತಿಯ ಸಹೋದರರೇ. ಇದು ಒಂದು ಹೆಸರು ಬಂದಿಟ್ರು. ಇಟ್ಟಿದ ನಂತರ ಪ್ರೀತಿಯ ಸಹೋದರರೇ, ಒಂದು ಸಾರಿ ದರುದಿ ಪಾಕವನ್ನು ಓದ್ಕಿರಿ. ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದಿನಾ ಶಫೀನಾ ಹಬೀಬ್ನಾ ನಬಿಗಿನ ಮೌಲಾನಾ ಮುಹಮ್ಮದ್ ಬಾರಿಕ್ ಸಲ್ಲು ಅಲೈಹಿ ಸಲಾತು ವ ಸಲಾಮು ಅಲೈಕ ಯಾ ಹಬೀಬಿ ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ. ಪ್ರೀತಿಯ ಸಹೋದರರೇ, ಇವತ್ತು ಇಡೀ ಪ್ರಪಂಚದಲ್ಲಿ ಗರೀಬ್ ನವಾಜ್ ಅಂತ ನಾವು ನೆನಪು ಮಾಡುತ್ತೀವಿ. ಬಡವರ ಜನರಿಗೆ ದಾನ ಕೊಡೋರು, ಬಡವರ ಜನರಿಗೆ ಸಹಾಯತ ಮಾಡೋರು, ಬಡವರ ಜನರಿಗೆ ಪ್ರೀತಿ ಮಾಡೋರು, ಯಾರು ಖಾಲಿ ಜೋಲಿ ತಗೊಂಡು ಬರುತ್ತಾರೆ ತುಂಬಿ ಕೊಡೋರು. ಖಾಲಿ ಬಂದಿದ್ರೆ ತುಂಬ್ಕೊಂಡು ಹೋಗ್ರಿ, ಖಾಲಿ ಹೋಗಾಕ್ ಹೋಗ್ಬ್ಯಾಡ್ರಿ ಅಂತದು ಆಸ್ಥಾನ ಆಲಿಯಾ ಹಜರತೆ ಗರೀಬ್ ನವಾಜ್ ರಹಿಮತುಲ್ಲಾ ಅಲೈಹಿ. ಇವರು ಗರೀಬ್ ನವಾಜು ಏನು ಜಾಸ್ತಿ ವಯಸ್ಸು ಆಗಿದ ನಂತರ ಇದು ಲಕಬ್ ಸಿಕ್ಕಿದೆ ಅಂತ ನೀವು ತಿಳ್ಕೊಂಡಿದ್ದೀರಾ? ಇಲ್ಲಿ ಬಿಡಪ್ಪ, ಅವ್ರು ದೊಡ್ಡವರಾಗಿದ್ದ ನಂತರ ಮಸಜಿದ್ ನಲ್ಲಿ, ಮದರಸನಲ್ಲಿ, ಉಲಮಾ ಕರಾಮಲ್ಲಿ ಶಿಕ್ಷಣ ಕಲ್ತಿದ ನಂತರ ಅವಾಗ ಹೋಗಿ ಅವ್ರು ತಿಳುವಳಿ ಬಂದಿದ ನಂತರ ಬಡವರ ಜನರಿಗೆ ಅವರು ಈ ರೀತಿ ದಾನ ಮಾಡಕ್ ಕುಂತಿದ್ರು, ಬಡವರ ಜನ ಸಹಾಯತ ಮಾಡಕ್ ಇಲ್ಲ. ಪ್ರೀತಿಯ ಸಹೋದರರು, ಹಜರತೆ ಉಮ್ಮುಲ್ ವರ ರಹಿಮತುಲ್ಲಾ ಅಲೈಹಿ ಅವರು ಹೇಳ್ತಾರೆ, ನನ್ನ ಮಗನಿಗೆ ನಾನು ಮನೆಯಲ್ಲಿ ತಗೊಂಡು ಕುಂದಿರ್ತಿದ್ಯಾ.